ಹೆಣ್ಮಕ್ಳು ಬಾವಿ ಬೀಳಕ್ಕೆ ಹೋದ್ರಿ, ಬೇಡ ರಿಲೇಷನ್ ಐತಿ ಹಿಂಗೆ ಮಾಡಕ್ಕೆ ಅವ್ರಿಗೆ ಹೇಳ್ಬಿಟ್ಟು ನಾವು ಬಾಡಿಗೆ ರೂಮ್ ಮಾಡಿ ನಾವು ಹೇಳ್ದಕ್ಕೆ ಗೋವಾಕ್ಕೆ ಹೋಗಿದ್ವಿ.
ಸಿಕ್ಕ ಹಾಕಿಂದ ನಮ್ಗೆ ನಮ್ಗೆ ಅಲ್ಲೇ ಅವ್ರು ಬಂದು ಹಗಲೆಲ್ಲ ಟಾರ್ಚರ್ ಮಾಡಾಕತ್ತಿರಿ. ಆಮೇಲೆ ನಾವು ಇತ್ತ ಕಡೆ ಬಂದ್ಬಿಟ್ರಿ. ನಾವು ನಾ ಅಲ್ಲಿ ಊರಿಗೆ ಹೋಗಕ್ಕೆ ಮನ್ಸಲ್ಲ, ಯಾಕಂದ್ರೆ ಮರ್ಯಾದಿನ ಹೋಗ್ಬಿಟ್ಟೈತ್ರಿ. ಓಣಾಗ ಓಣ್ ಬೈ ಏನು ಮಾಡ್ಕೊಂಡ್ರಲ್ಲ ಇವ್ರು ಅನ್ಕೊಂತ
ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಎಲ್ಲಿ ಕೇಳಿದ್ರಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ. ಸರ್ಕಾರ ಅದೆಷ್ಟೇ ಮೂಗುದಾರ ಹಾಕಲು ಪ್ರಯತ್ನ ಪಡುತ್ತಿದ್ದರೂ ಕೂಡ ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ಪ್ರಕರಣಗಳು ವರದಿ ಆಗುತ್ತಲೇ ಇವೆ. ಗದಗ ಜಿಲ್ಲೆಯ ಮೈಕ್ರೋ ಫೈನಾನ್ಸ್ನಿಂದ ಮನೆ ಕಟ್ಟಲು ಸಾಲ ಪಡೆದಿದ್ದ ದಂಪತಿ ಈಗ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಈ ಖಾಸಗಿ ಕಂಪನಿಯ ಬಡ್ಡಿ ದಂಧೆ ಮತ್ತು ಸಿಬ್ಬಂದಿಯ ಕಿರುಕುಳ ಹಲವರು ಬಲಿಯಾಗುತ್ತಿದ್ದಾರೆ. ಮನೆ ಕಟ್ಟಲು ಫೈನಾನ್ಸ್ ಕಂಪನಿಯಿಂದ ಮೂರು ಲಕ್ಷ ರು ಸಾಲ ಪಡೆದ ರಫೀಕ್ ದೊಡ್ಡಮನಿ ಮತ್ತು ರಿಯಾನ್ ದೊಡ್ಡಮನಿ ಈ ಕುಟುಂಬ ಇದೀಗ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಊರನ್ನೇ ಬಿಡುವಂತಾಗಿದೆ. ಈ ಮೈಕ್ರೋ ಫೈನಾನ್ಸ್ ಕಂಪನಿ ಸಾಲ ನೀಡುವಾಗಲೇ ಮೂವತ್ತು ಸಾವಿರ ರುಗಳನ್ನ ಕಟ್ ಮಾಡಿ ಸಾಲ ನೀಡುತ್ತಿತ್ತು. ಈಗ ತೊಂಬತ್ತು ಸಾವಿರ ಬಡ್ಡಿ, ನಲವತ್ತು ಸಾವಿರ ಅಸಲು ಪಾವತಿಸಬೇಕೆಂದು ಒತ್ತಾಯಿಸುತ್ತಿದೆ. ಈ ಕುಟುಂಬ ಈಗಾಗಲೇ ಸುಮಾರು ಒಂದು ಲಕ್ಷದವರೆಗೆ ಸಾಲ ಕಟ್ಟಿದ್ದರೂ ಕೂಡ ಬಡ್ಡಿಯ ಹೊರೆ ತಾಳಲಾರದೆ ನಿರಾಶ್ರಿತರ ಸ್ಥಿತಿಗೆ ತಲುಪಿದೆ. ಹಾಗೆ ಹೊಸದಾಗಿ ಕಟ್ಟಿದ ಮನೆಯಲ್ಲಿ ನೆಮ್ಮದಿಯಿಂದ ಜೀವನ ನಡೆಸಲು ಸಾಧ್ಯವಾಗದೆ ಬಡಾವಣೆ ಬಿಟ್ಟು ಗದಗ್ ನಗರದಲ್ಲಿನ ಸ್ಲಂನಲ್ಲಿ ಬದುಕು ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಫೈನಾನ್ಸ್ ಕಂಪನಿಯ ಸಿಬ್ಬಂದಿ ನಿರಂತರವಾಗಿ ಮನೆಗೆ ಬಂದು ಕಿರುಕುಳ ನೀಡುತ್ತಿದ್ದಾರೆಂದು ದಂಪತಿ ಆರೋಪಿಸುತ್ತಿದ್ದಾರೆ. ಮರಣ ಹೊಂದಿದರೆ ಸಾಲ ಮನ್ನಾ ಆಗುತ್ತದೆ ಎಂಬ ಸಿಬ್ಬಂದಿಯ ಮಾತು ಕೇಳಿ ಮನನೊಂದು ಮಹಿಳೆ ಬಾವಿಗೆ ಹಾರಿ ಜೀವ ಕೊನೆಗಾಣಿಸಲು ಯತ್ನಿಸಿದ್ದಾಳೆ. ಕುಟುಂಬದ ಆರ್ಥಿಕ ಸಂಕಷ್ಟ ಮಾತ್ರವಲ್ಲ, ಜೀವನಕ್ಕೆ ಕಾಟ ನೀಡುವಷ್ಟು ಮಾನಸಿಕ ಒತ್ತಡ ಸೃಷ್ಟಿಸುವ ಕಿರುಕುಳ ಆ ಕುಟುಂಬವನ್ನ ತೀರದ ಸ್ಥಿತಿಗೆ ತಳ್ಳಿದೆ. ಸಾಲ ತೀರಿಸಲಾಗದ ಹಿನ್ನೆಲೆಯಲ್ಲಿ ಈ ಮನೆ ಅಡಮಾನದಲ್ಲಿದೆ ಎಂದು ಫೈನಾನ್ಸ್ ಸಂಸ್ಥೆಯವರು ಮನೆಯ ಬಾಗಿಲಿಗೆ ಕೆಂಪು ಅಕ್ಷರದಲ್ಲಿ ಬರೆಸಿದ್ದಾರೆ. ಈ ಘಟನೆಯಿಂದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ನಿಯಂತ್ರಣ, ಮೇಲ್ವಿಚಾರಣೆ ಮತ್ತು ಸಾರ್ವಜನಿಕರಿಗೆ ನ್ಯಾಯ ದೊರಕಿಸುವ ಜವಾಬ್ದಾರಿ ಸರ್ಕಾರ, ಪೊಲೀಸರು ಮತ್ತು ಸಮಾಜ ಸೇವಾ ಸಂಸ್ಥೆಗಳು ಈ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಬಡ ಕುಟುಂಬಗಳಿಗೆ ಸೂಕ್ತ ನ್ಯಾಯ ಒದಗಿಸಬೇಕಾದ ಅನಿವಾರ್ಯತೆ ನಮ್ಮ ಮುಂದಿದೆ.
ರೀ. ಕದ ಹಾಕೊಂಡು ಕುಂತ್ರೆ ಇದನ್ನ ಮಾಡಾರ್ರಿ ಅವ್ರು.
ಅವೇ ಕಡೆ.
ಈ ನಿಮ್ಮ ಅವ್ವಾರು ಎಲ್ಲಿ ಹೋಗ್ಯಾರ, ಬರೋ ಮಟ್ಟ ಕುಂದಿರ್ತೀನಿ ಅಂತಂದು ಕುಂದಿರ್ತಿದ್ರಿ ಅವ್ರು.
ಹುಡುಗರನ್ನೆಲ್ಲ ಕರ್ಕೊಂಡು ಹೋಗಿದ್ರೆ.
ಹುಡುಗರು ಕರ್ಕೊಂಡು ಹೋಗಿದ್ರಿ ಒಂದ್ಸಲ ನಮ್ಮ ಮನ್ಯಾಗ ಬಂದು ತೊಂಬತ್ತು ಸಾವಿರ ಬರ್ ಬಡ್ಡಿ ಮಾಡ್ಯಾರ ಅವ್ರು. ಮೊನ್ನೆ ಕೇಳಾಕ ಹೋಗಿದ್ರಿ ನಾವು, ಅಂದ್ರೆ ಎಲ್ಲ ಕ್ಲೋಸ್ ಮಾಡಿದ್ರತ್ತ ಅಂತ ಹೇಳ್ರಿ.
ನೋಟಿಸ್ ಹಚ್ಚಿ ಹೋದ್ರಿ ಸರ್ ಅವರು, ನಾನು ನಿಮ್ಮದು ಕ್ಲೋಸ್ ಮಾಡ್ಬೇಕಂತೇಳಿ ನಮ್ಮದು ಬೋರ್ಡ್ ತೆಗೀರಿ, ನಾವು ನಿಮ್ಗೆ ಎಲ್ಲರ ಮನೆ ಬಡ್ಡಿ ಹಾಕಿ ನಿಮ್ಮದು ಎಲ್ಲ ಕ್ಲೋಸ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ಕೇಳಿ ಸರ್.
ಅವ್ರು ಇನ್ನೂ ಎರಡೂವರೆ ಲಕ್ಷ ತುಂಬ್ರಿ ಅನ್ ಅಂದ್ರೆ ಕ್ಲೋಸ್ ಆಗತ್ತದ ಅಂದ್ರಿ ಅವ್ರು.
ಅವರು ಬೋರ್ಡ್ ತೆಗಿಸ್ರಿ, ನಾವು ಕ್ಲೋಸ್ ಮಾಡಿರಿ, ನಾವು ಬಡ್ಡಿ ಬೋರ್ಡ್ ತೆಗಿಸಿ ನಾವು ಬಿಡ ಎರಡೂವರೆ ಲಕ್ಷ ಕೊಡ್ತೀವಿ, ಅವ್ರು ಎಲ್ಲ ಕೊಡ್ರಿ ಅಂತ ಹೇಳಿದ್ರು. ಬೋರ್ಡ್ ತೆಗಿ ಇವ್ರು ಒಂದು ದೇಡ್ ತಿಂಗಳು ಬಿಡಲ್ರಿ, ಎರಡು ತಿಂಗಳೂ ಬಿಟ್ಟಿಲ್ಲ ರೀ ಅವ್ರು.
ಎರಡು ಎಪ್ಪತ್ತು ಹಾಕ್ಯಾರ್ರಿ, ಬರೇ ಮೂವತ್ತು ಸಾವಿರ ಅಸಲು ಮ- ಇದು ಇದು ಬ ಇದನ್ನ ಇನ್ಸೂರೆನ್ಸ್ ಮಾಡ್ಕೊಂಡಾರಿ ಅವ್ರು. ಈಗ ಏನಾರ ಹೇಳಕ್ಕೆ ಆ ತಿಂಗಳು ಒಂದು ದಿನ ಬಿಟ್ರಿ ಬಡ್ಡಿ ಹಾಕ್ತಾರ್ರಿ ಅವ್ರು.
ಇದು ತಿಂಗಳ ತಿಂಗಳ ಬಡ್ಡಿ ಅಲ್ರಿ ಇದು?
ಅವರು ಒಂದು ತಿಂಗಳು ತೆಪ್ಸಿದ್ರಲ್ಲ ಸರ್, ಎರಡು ದಿನ ಲೇಟ್ ಆದ್ರೆ ಅವ್ರಿಗೆ ಐನೂರು ಸಾವಿರ ರೂಪಾಯಿ ಕೊಡ್ಬೇಕಂತ.
ಹ್ಞೂ.
ಸಾ ಈಗ ಅವ್ರು ಬಂದಿದ್ದೆಲ್ಲ ಅವ್ರದ್ದು ಖರ್ಚು ನೋಡ್ಕೋಬೇಕ್ರಿ.
ಖರ್ಚು ನೋಡ್ಕೋಬೇಕ್ರಿ ಮನೆಗೆ ಚಹಾ
ಆಮ್ಯಾಗ
ಐನೂರು ರೂಪಾಯಿ ಅಂತ ಒಂದು ಬಂದು
ಕುಡ್ಸ್ಬೇಕು.
ಐನೂರು ರೂಪಾಯಿ
ಹೋದ್ರಿ,
ಈಗ ಎಷ್ಟು ಪರ್ಸೆಂಟ್ ಏನು ಹೇಳಿಲ್ಲ ನಿಮ್ಗೆ?
ಕೊಟ್ಟ ಕಳ್ಸದಾರಿ ಅವ್ರಿಗೆ. ಏನು ನಮ್ಗೆ ಯಾವ್ದು ಮಾಹಿತಿ ಇಲ್ರಿ, ಒಮ್ಮಕ್ಲೆ ಇದನ್ನ ಮಾಡಿಂದನ ರೀ.
ಒಂದೂವರೆ ಎರಡು ರೂಪಾಯಿ ಅಂದಿದ್ರು ಸರ್ ಅವರು.
ಹಾಂ
ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಂದಿದ್ರು.
ಫಸ್ಟ್ಗೆ ತೊಗೊಂಡ
ಹಾಂ
ಅವ ಏಜೆಂಟ್ ರೀ, ಹಚ್ಚಿದ್ರಿ, ಬಾಗಿಲಿಗೆ ಹಚ್ಚಿದ್ರಿ ಸರ್.
ಬಂದಾಗ ಅಷ್ಟೇ ಹೇಳಿದ್ರಿ ಅವ್ರು. ಹಾಕಿದ್ರಿ ಅವ್ರು ಬೋರ್ಡಿಗೆ ಹಾಕಿ ಹಚ್ಚಿದ್ರಿ.
ಹಾಂ
ಅದು ನಾವು ಒಂದು ಕಂತು ಕಟ್ಟಿ ತಕೊಂಡಿದ್ದೀವಿ ರೀ ಅದನ್ನ.
ನಾನು ಕಿತ್ತು ಹೋಗಿದ್ದೆ ರೀ ಸರ್.
ಅಲ್ಲೇ ಮನ್ಯಾಗ ಐತ್ರಿ ಸರ್ ಅದು.
ಹಾಂ ಹಾಂ ಓಕೆ.
ನಾವು ಯಾವ್ದು ತ ಉಟ್ಟರ್ಬಿ ಮ್ಯಾಗ ಬಂದು ಮತ್ತೆ
ಹೆಂಗ್ ಮುಟ್ಟಾರ ಹಿಂಗ ಬಂದಾರ ಅವ್ರು.
ಅವ್ರವ್ರಿ
ಹಿಂಗೆ ಬಂದು ಈಗ ಅದು ಇದನ್ನ ಸಿಕ್ಕನ ಹಾಕ್ಯಾರಿ ಅವರು. ಸಿಕ್ಕ ಹಾಕಿಂದ ನಮ್ಗೆ ನಮ್ಗೆ ಅಲ್ಲೇ ಅವ್ರು ಬಂದು ಹಗಲೆಲ್ಲ ಟಾರ್ಚರ್ ಮಾಡಾಕತ್ತೀರಿ. ಆಮೇಲೆ ನಾವು ಇತ್ತ ಕಡೆ ಬಂದ್ಬಿಟ್ರಿ. ನಾವು ನಾ ಅಲ್ಲಿ ಊರಿಗೆ ಹೋಗಕ್ಕೆ ಮನ್ಸಲ್ಲ, ಯಾಕಂದ್ರೆ ಮರ್ಯಾದಿನ ಹೋಗ್ಬಿಟ್ಟೈತ್ರಿ. ಓಣಾಗ ಓಣ್ ಬೈ ಏನು ಮಾಡ್ಕೊಂಡ್ರಲ್ಲ ಇವ್ರು ಅನ್ಕೊಂತ ನಾವು ಎಂಥ ಚಲೋ ಇದ್ದೀವಿ ಬಿಡ್ರಿ. ನಮ್ಗೆ ಇವ್ರಿಗೆ ಆರಾಮಿಲ್ದಂಗೆ ಆತ್ರಿ, ಮತ್ತು ನಮ್ಗೆ ಆರಾಮಿಲ್ದಂಗೆ ಆತು.
ಗೋವಾಕ್ ಹೋದ್ರಿ, ಅಲ್ಲೇ ಆಕ್ಸಿಡೆಂಟ್ ಆಗಿ ಅವ್ರು ಬಿದ್ದರು, ಮತ್ತು ಅವ್ರು ಕರೆ.
ಹಿಂಗಾಗಿ ನಾನು ಹೆಣ್ಮಕ್ಳು ಇಲ್ಲೇ ನಮ್ಮ ಹೆಣ್ಮಕ್ಳು ಬಾವಿ ಬೀಳಕ್ಕೆ ಹೋದ್ರಿ, ಬೇಡ ರಿಲೇಷನ್ ಐತಿ ಹಿಂಗೆ ಮಾಡಕ್ಕೆ ಅವ್ರಿಗೆ ಹೇಳ್ಬಿಟ್ಟು ನಾವು ಬಾಡಿಗೆ ರೂಮ್ ಮಾಡಿ ನಾವು ಹೇಳಕ್ಕೆ ಅದು ಗೋವಾಕ್ಕೆ ಹೋದೆ ಸರ್. ಇವ್ರು ನಮ್ಮ ಹೆಣ್ಮಕ್ಳು ಆರಾಮ ಇಲ್ದಂಗೆ ಆತ್ರಿ. ಒಂದು ಹದಿನೈದು ಸಾವಿರ ಸರ್ ನಾನು ಬಂದು ಇಲ್ಲೇ ಕೆಲಸ ಮಾಡಿದ್ದೀನಿ ಸರ್. ಇಲ್ಲಿ ಒಮ್ಮೆ ನಡು ಕೂಡಿದ್ರಿ ಇಲ್ಲಿ ಇದ್ರ ಹತ್ರ ಕಾಂತವಾಡದ ಹತ್ರ. ಏ ಬರ್ತಿಲ್ಲ ಸರ್ ಕೇಳ್ಯಾರ ನಿಮ್ಗೆ ಅಂತಂದ್ರೆ ಕೇಳಿ ಬಿಳಿ ನಾನು ಏಳು ಲಕ್ಷ ರೂಪಾಯಿ ಮನೆ ನಾನು ಮನೆ ಹಾಕಿದ್ದೀನಿ, ನಿಮ್ಮ ಮನೆ ಅಷ್ಟೆಲ್ಲ ಬರ್ದು ಕೊಟ್ಟೀನಿ, ನಮ್ಗೆ ಇಷ್ಟೆಲ್ಲ ಯಾಕೆ ಟಾರ್ಚರ್ ಮಾಡ್ತೀರಿ ನೀವು?